ಹಲೋ ನನ್ನ ಆತ್ಮೀಯರೇ, welcome to Rashmi White Kitchen. ನಾನು ನಿಮ್ಮ ಪ್ರೀತಿ ರಶ್ಮಿ. ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡೋಣ ಬನ್ನಿ. 3 ಕಾಯಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರಫಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅರ್ಧ kg organic ಬೆಲ್ಲದ ಪೌಡ್ರು ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಬೆಲ್ಲದ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ನೀವು ಮಾಮೂಲಿ ಬೆಲ್ಲ ಬೇಕಾದ್ರೂ ಕುಟ್ಟಿ ಹಾಕ್ಕೋಬೋದು. ಅರ್ಧ ಗ್ಲಾಸು ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರನ್ನ ತೊಗೊಂಡು ಅದಕ್ಕೆ ಹಾಕ್ಕೋತಾ ಇದ್ದೀನಿ. ನಾವು ಪಾಕ ಬರಬೇಕಿದ್ದು ಅದುವರೆಗೂ ಇದೇ ರೀತಿ ತಿರುಗಿಸ್ತಾ ಇರೋಣ. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಕರಗಿ ಈ ಥರ ನಮಗೆ ಪಾಕ ಇನ್ನೇನು ಬರ್ತಾ ಇದೆ. ಚೆನ್ನಾಗಿ ಪಾಕ ಬರಬೇಕು. ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಬರೋವರೆಗೂ. ಈಗ ಒಂದು ಪ್ಲೇಟಲ್ಲಿ ನೀರು ತೊಗೊಂಡು ಪಾಕ ಬಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಬೇಕು. ಈ ಥರ ನೋಡಿ, ಇನ್ನೂ ಪಾಕ ಬಂದಿಲ್ಲ. ಬೆಲ್ಲ ನೀರಲ್ಲಿ ಕರಗ್ತು ಅಂದರೆ ಪಾಕ ಬಂದಿಲ್ಲ ಅಂತ. ಪಾಕ ಹಾಗೆ ಕುದೀತಾ ಇದೆ. ಈಗ ಮತ್ತೆ ಚೆಕ್ ಮಾಡ್ಕೊಳ್ಳೋಣ ಪಾಕ ಬಂದಿದೆಯಾ ಇಲ್ಲ ಅಂತ. ನೋಡಿ, ಈಗ ನೀರಿಗೆ ಹಾಕಿದ್ದೀನಿ ನಾನು. ಈಗ ಪಾಕ ನಾವು ಆ ಥರ ತಕ್ಕೊಂಡಾಗ ಉಂಡೆ ಥರ ಬಂದರೆ ಸಾಕು. ಉಂಡೆ ಥರ ಬಂದಿದೆ. ಈಗ ಕೊಬ್ಬರಿ ತುರಿನ ಸೇರಿಸ್ಕೋತಾ ಇದ್ದೀನಿ. ಕೊಬ್ಬರಿ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಪಾಕ ಕೊಬ್ಬರಿ ಜೊತೆ ಚೆನ್ನಾಗಿ ಬೆರಿಬೇಕು. ಎಲ್ಲನೂ ಕೊಬ್ಬರಿಗೆ ಅಂಟ್ಕೋಬೇಕಾಗುತ್ತೆ. ಕೊಬ್ಬರಿ ಮಿಠಾಯಿ ಬಾಣಲಿ ತಳ ಬಿಡೋವರೆಗೂ ಇದೇ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದು ತಳ ಬಿಟ್ಟು ಬರಬೇಕು. ನೋಡಿ, ಇನ್ನೇನು ತಳ ಬಿಡ್ತಾ ಇದೆ ನೋಡಿ, ಈ ಥರ ತಳ ಬಿಡ್ತಾ ಇದೆ. ಅಂಟ್ಕೊಂಡಿಲ್ಲ ಬಾಣಲಿಗೆ ಏನೂ. ಈ ಥರ ತಳ ಬಿಟ್ಟರೆ ರೆಡಿಯಾಗಿದೆ ಅಂತ. ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಬಿಡೋಣ ಬಾಣಲಿನ. ಈಗ ಒಂದು ತಟ್ಟೆ ತೊಗೊಂಡು ಒಂದು ತಟ್ಟೆಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಕ್ಲೀನಾಗಿ ಸ್ಪ್ರೆಡ್ ಮಾಡಿಕೊಂಡು ಬಾಣಲಿಲಿರೋವಂಥ ಕೊಬ್ಬರಿ ಮಿಠಾಯಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ತಟ್ಟೆಗೆ ನಾವು ಸುರ್ಕೊಂಡು ಅದನ್ನು ನಾನು ಶೇಪ್ ಮಾಡ್ಕೋತಾ ಇದ್ದೀನಿ. ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಮಾಡಿಕೊಂಡು ಪೀಸಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾನು ಸ್ಪ್ಯಾಚುಲಾ ಸಹಾಯದಿಂದ ಈ ಥರ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಸ್ಕ್ವೇರ್ ಶೇಪ್ ಮಾಡ್ಕೊಂಡಿದ್ದೀನಿ. ಈಗ ಅದು ತಣ್ಣಗಾಗಬೇಕು, 1 ಅವರ್ ಆದರೂ ಬಿಡಬೇಕು. ಈಗ 1 ಅವರ್ ಆಯಿತು. ನಾನೀಗ ಪೀಸಸ್ ಮಾಡ್ಕೋತೀನಿ. ನೋಡಿ, ಈ ಥರ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಚಾಕು ತೊಗೊಂಡು ಚಾಕುನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈಸಿಯಾಗಿ ಕಟ್ ಆಗ್ತಾ ಇದೆ, ಏನು ನಮಗೆ ಕಷ್ಟ ಅನಿಸ್ತಾ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಎಲ್ಲ ಟ್ರೈ ಮಾಡಿ ಈ ಥರ ಕೊಬ್ಬರಿ ಮಿಠಾಯಿ. ನೋಡಿ, ಈ ಥರ ಪೀಸ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಜ್ಯೂಸಿಯಾಗಿ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಯಾವುದೇ ರೆಸಿಪಿ ಬೇಕಾದರೂ ಕಮೆಂಟ್ ಮೂಲಕ ತಿಳಿಸಿ. Thank you friends.